ರಾಜ್ಯ ಬಿಜೆಪಿಯ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತಾ ಈ ಚರ್ಚೆ ರಾಜ್ಯ ರಾಜಕಾರಣದಲ್ಲಿ ಹೆಚ್ಚು ಹೆಚ್ಚು ಆಗ್ತಾ ಇದೆ. ಹೇಳಿ ಕೇಳಿ ವಿಜಯೇಂದ್ರ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ಒಂದು ವರ್ಷ ಕಂಪ್ಲೀಟ್ ಆಗ್ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಿಂದ ಹಿಡಿದು ರಾಜ್ಯಾಧ್ಯಕ್ಷಗಳ ಬದಲಾವಣೆ ಬಗ್ಗೆ ಕಾ ಬಿ ಜೆ ಪಿಯ ಹೈಕಮಾಂಡ್ ಸಂದೇಶವನ್ನು ರವಾನೆ ಮಾಡಿದೆ. ಯಾಕಂತ ಹೇಳಿದ್ರೆ jp nadda ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿ ನಾಲ್ಕು ವರ್ಷಗಳು ಸಂಪೂರ್ಣ ಮಾಡಿದ್ದಾರೆ. ಅದ್ರ ಜೊತೆಗೆ ಅವರು ಕೇಂದ್ರದಲ್ಲೂ ಕೂಡ ಸಚಿವರಾಗಿರೋದ್ರಿಂದ ಅನಿವಾರ್ಯವಾಗಿ ರಾಷ್ಟ್ರೀಯ ಅಧ್ಯಕ್ಷರುಗಳನ್ನು ರಾಷ್ಟ್ರೀಯ ಅಧ್ಯಕ್ಷರನ್ನು ಬದಲಾವಣೆ ಮಾಡಬೇಕಾಗಿರುವಂಥ ಒಂದು ಪರಿಸ್ಥಿತಿಯಲ್ಲಿ bjp ಇದೆ. ಅದ್ರ ಜೊತೆಗೆ ಇತರ ಪದಾಧಿಕಾರಿಗಳು ಹಾಗೂ ರಾಜ್ಯಗಳ ಅಧ್ಯಕ್ಷರು ಕೂಡ ಬದಲಾವಣೆ ಆಗಬೇಕು, ಚುನಾವಣೆ ಆಗಬೇಕು ಅನ್ನುವಂಥ ಒಂದು ಸಂದೇಶ ರವಾನೆ ಆಗಿರುವಂಥದ್ದು. ಹಾಗಾದರೆ ರಾಷ್ಟ್ರೀಯ ಅಧ್ಯಕ್ಷರ ನೇಮಕಾತಿಗೆ ಚುನಾವಣೆ ನಡೆಯುತ್ತಾ, ರಾಜ್ಯ ಅಧ್ಯಕ್ಷರ ನೇಮಕಾತಿಗೂ ಕೂಡ ಚುನಾವಣೆ ನಡೆಯುತ್ತಾ? ಈ ಪ್ರಶ್ನೆಗೆ ಸ್ಪಷ್ಟವಾದಂಥ ಒಂದು ಉತ್ತರ ಏನು ಅಂತ ಹೇಳಿದ್ರೆ, ಬಿ ಜೆ ಪಿಯ ಇತಿಹಾಸದಲ್ಲಿ ಇವತ್ತಿನವರೆಗೂ ಯಾವತ್ತೂ ಕೂಡ ಚುನಾವಣೆ ಆಗಿಲ್ಲ, ಅವಿರೋಧ ಆಯ್ಕೆ ಆಗಿರೋದೇ ಜಾಸ್ತಿ. ಹೀಗಾಗಿ ಈ ಬಾರಿನೂ ಕೂಡ ರಾಷ್ಟ್ರೀಯ ಅಧ್ಯ ಅಧ್ಯಕ್ಷರ ನೇಮಕ ಮಾಡುವಂತಹ ಒಂದು ವಿಚಾರದಲ್ಲೂ ಕೂಡ ಅವಿರೋಧ ಆಯ್ಕೆ ಆಗುತ್ತೆ, ಇದರಲ್ಲಿ ಯಾವುದೇ ಡೌಟು ಬೇಡ. ಅದೇ ರೀತಿ ರಾಜ್ಯಾಧ್ಯಕ್ಷರ ವಿಚಾರದಲ್ಲೂ ಕೂಡ ಅವಿರೋಧ ಆಯ್ಕೆ ಆಗೋದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಈಗಾಗಲೇ ಹಾಲಿ ಇರುವಂತಹ ವಿಜಯೇಂದ್ರ ಅವರೇ ಮತ್ತೊಂದು ಅವಧಿಗೆ ಅವರನ್ನೇ ಮುಂದುವರಿಸುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದ್ದಾವೆ. ಆದರೆ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವರ ಹೆಸರು ಘೋಷಣೆ ಆದ ದಿನದಿಂದಲೂ ಕೂಡ ಕೂಡ ಇವತ್ತಿನವರೆಗೂ ಒಂದು ಕಡೆ ಯತ್ನಾಳ್ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು, ಕುಮಾರ್ ಬಂಗಾರಪ್ಪ ಅವರಾಗಿರ್ಬೋದು, ಹಲವು ನಾಯಕರುಗಳು ಬಹಿರಂಗವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂಥದ್ದು ನಿಜ. ಹೀಗಾಗಿ ರಾಜ್ಯದಲ್ಲಿ ಈ ಬಾರಿ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತಾ ಅನ್ನುವಂಥ ಒಂದು ಪ್ರಶ್ನೆಗಳು ಸಹಜವಾಗಿ ಉದ್ಭವ ಆಗಿದ್ದಾವೆ, ಚರ್ಚೆನೂ ಕೂಡ ಆಗ್ತಾ ಇದೆ. ಜೊತೆಗೆ ಯತ್ನಾಳು, ಕುಮಾರ್ ಬಂಗಾರಪ್ಪ ಹಲವು ನಾಯಕರುಗಳು ಈ ಬಾರಿ ನಮ್ಮ ಕಡೆಯಿಂದಲೂ ಕೂಡ ಅಭ್ಯರ್ಥಿ ಇರ್ತಾರೆ ಅನ್ನುವಂಥ ಒಂದು ಗುಸುಗುಸು ಚರ್ಚೆಯನ್ನು ಆರಂಭ ಮಾಡಿದ್ದಾರೆ. ಈ ಇಂತಹ ಒಂದು ಸಂದರ್ಭದಲ್ಲಿ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರು ಕೊಟ್ಟಂತಹ ಒಂದು ಹೇಳಿಕೆ ಬಹಳಷ್ಟು ಗಮನ ಅರ್ಹವಾಗಿರುವಂಥದ್ದು, ಬಹಳಷ್ಟು ಚರ್ಚೆಗೂ ಕೂಡ ಕಾರಣ ಆಗಿರುವಂಥದ್ದು. ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆಗೆ ಯಾವ ರೀತಿ, ರಾಷ್ಟ್ರೀಯ ಅಧ್ಯಕ್ಷರ ನೇಮಕಕ್ಕೆ ಯಾವ ರೀತಿಯಾಗಿ ಚುನಾವಣೆ ಆಗುತ್ತೋ ರಾಜ್ಯಾಧ್ಯಕ್ಷರ ನೇಮಕಕ್ಕೂ ಕೂಡ ಅದೇ ರೀತಿಯಾಗಿ ಚುನಾವಣೆ ಆಗುತ್ತೆ ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ರಾಜ್ಯ bjp ಅಧ್ಯಕ್ಷರ ನೇಮಕಾತಿಗೆ ಚುನಾವಣೆ ಅನಿವಾರ್ಯ ಅನ್ನುವಂತಹ ಒಂದು ಚರ್ಚೆ ಆರಂಭ ಆಗಿರುವಂಥದ್ದು. ಹಾಗಂದ ಮಾತ್ರಕ್ಕೆ ಯಾವ ಬಿ ರಾಜ್ಯ bjp ನಾಯಕರು ಕೂಡ ಚುನಾವಣೆ ಮಾಡೋದಕ್ಕೆ ರೆಡಿಯಾಗಿ ಇಲ್ಲ. ಒಂದು ವೇಳೆ ಚುನಾವಣೆ ಆಗಿದ್ದೇ ಆದರೆ ರಾಜ್ಯಾಧ್ಯಕ್ಷರಾಗಿರುವಂತಹ ಈಗ ಹಾಲಿ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರ ವಿರುದ್ಧ ಮತ್ತೊಬ್ಬ ಅಭ್ಯರ್ಥಿ ಹಾಕಿದ್ದೇ ಆದರೆ ಇರುವಂಥ ಭಯ ಏನು ಅಂತ ಹೇಳಿದ್ರೆ ರಾಜ್ಯ ಬಿ ಜೆ ಪಿಯಲ್ಲಿ ಬಣ ಬಡಿದಾಟ ಇನ್ನಷ್ಟು ಜಾಸ್ತಿ ಆಗುತ್ತೆ, ಒಂದು ಟೀಮ್ಗೆ ಮತ್ತೊಂದು ಟೀಮ್ ಸಪೋರ್ಟ್ ಮಾಡೋದಿಲ್ಲ. ಹೀಗಾಗಿ ಮೊದಲಿಂದಲೂ ಕೂಡ ಬಿ ಜೆ ಪಿಯಲ್ಲಿರುವಂಥ ಒಂದು ಸಂಪ್ರದಾಯ ಏನು ಅಂತ ಹೇಳಿದ್ರೆ ಅವಿರೋಧ ಆಯ್ಕೆ ಮಾಡ್ಕೊಂಡು ಬಂದಿರುವಂಥ ಒಂದು ಸಂಪ್ರದಾಯ ಇದೆ. ಇವತ್ತು ಕೂಡ ರಾಜ್ಯ ಸಮಿತಿಯ ಸದಸ್ಯರು ಈ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅಂದರೆ ವರಿಷ್ಠರು ತೆಗೆದುಕೊಳ್ಳುವಂಥ ಒಂದು ನಿರ್ಧಾರಕ್ಕೆ ನಮ್ಮ ಒಪ್ಪಿಗೆ ಇದೆ ಅನ್ನುವಂಥ ಒಂದು ರೆಸೊಲ್ಯೂಷನನ್ನು ಪಾಸ್ ಮಾಡಿ ದೆಹಲಿಗೆ ಕಳಿಸ್ಬೋದು.
ಆ ಮುಖೇನ ಅವಿರೋಧ ಆಯ್ಕೆ ಮಾಡಿ ಅನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡ್ತಾರೆ. ಸಹಜವಾಗಿಯೇ ಈಗ ಒಂದು ವರ್ಷ ಕಂಪ್ಲೀಟ್ ಮಾಡಿರುವಂತಹ ವಿಜೇಂದ್ರ ಅವರೇ ಮುಂದಿನ ಅವಧಿಗೂ ಕೂಡ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯುವಂಥ ಒಂದು ಸಾಧ್ಯತೆಗಳು ಇದ್ದಾವೆ. ಈ ನಡುವೆ ಯತ್ನಾಳ್ ಅವರು ಹೇಳಿರುವಂಥ ಅಪಸ್ವರ ಆಗಿರ್ಬೋದು, ರಮೇಶ್ ಜಳ ಜಾರಕಿಹೊಳಿ ಅವರ ಆಕ್ಷೇಪ ಆಗಿರ್ಬೋದು, ಜೊತೆಗೆ ನಾನು ಕೂಡ ರಾಜ್ಯಾಧ್ಯಕ್ಷರ ರೇಸಲ್ಲಿ ಇದ್ದೀನಿ ಅನ್ನುವಂತಹ ಕುಮಾರ್ ಬಂಗಾರಪ್ಪ ಅವರನ್ನಾಗಿರ್ಬೋದು, ಇವರನ್ನು ಮನವೊಲಿಸುವಂಥ ಒಂದು ಕೆಲಸ ರಾಷ್ಟ್ರೀಯ ಮತ್ತು ರಾಜ್ಯ ಬಿ ಜೆ ಪಿ ನಾಯಕರು ಮಾಡೇ ಮಾಡ್ತಾರೆ. ಹೀಗಾಗಿ ಎರಡನೇ ನಾಮಪತ್ರ ಬರೋದಿಲ್ಲ, ಬರುವಂತಹ ಒಂದು ನಾಮಪತ್ರವನ್ನೇ ಬಹುತೇಕ ಅಂತಿಮ ಮಾಡುವಂಥ ಒಂದು ಸಾಧ್ಯತೆಗಳು ಇರ್ತವೆ. ಭಾಳಷ್ಟು ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದ ಇವತ್ತಿನವರೆಗೂ ಏನು ರಾಷ್ಟ್ರೀಯ ಮತ್ತು ರಾಜ್ಯ ಬಿ ಜೆ ಪಿಯಲ್ಲಿ ನಡ್ಕೊಂಡು ಬಂದಿದೆ ಸಂಪ್ರದಾಯ ಅವಿರೋಧ ಆಯ್ಕೆ, ಈ ಬಾರಿನೂ ಕೂಡ ಅದೇ ಸಂಪ್ರದಾಯ ಮುಂದುವರಿಯುತ್ತೆ. ಬಹುತೇಕ ವಿಜೇಂದ್ರ ಅವರೇ ಮುಂದಿನ ಅವಧಿಗೂ ಕೂಡ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ.